ಕಮಲವ, ತುಳಸಿ ದಳ ಅದು ಚಂದಂಗ ತೊಳೆದು ಇಟ್ರಿವ ಅವನ್ನ. ಹೂ ಇರ್ಲಿಕ್ಕಂದ್ರ ಈಗ ಸಂಜೆ ಐದುವರೆ ಆಗೈತಿ, ಇನ್ನೂ ಬೆಳಕೈತಿ. ಹಿತ್ತಲ್ದಾಗ ಏಸದ ನೋಡಿ ಹೂ ಹರ್ಕೊಂಡು ಇಟ್ಕೋರಿ. ಆ, ಇರ್ಲಿಕ್ಕಂದ್ರ ಬಸ್ ಸ್ಟ್ಯಾಂಡ್ ಅಂತಕ ಬಸಪ್ಪನ ಕಳಿಸಿ ಆ, ಮಲ್ಗಿ ಹೂ ಅದನ್ನ ತೊಂಬ ಅನ್ನ ಬಿಚ್ಚಿ ಹೂ ಅದನ್ನ ತೊಂಬಂದು ಒಗಾದೆಲ್ಲ ಸ್ವಚ್ಛ ತೊಳೆದು ಇಟ್ಕೋರಿ ಅವ್ನು. ಮುಂಜಾನೆ ದೌಡಳ್ರಿ, ಐದುವರೆ ಆರಂದ್ರ ಪೂಜೆ ಮುಗಿಸ್ರಿ ನಾಳೆ. ಹೌದ್ರಿ ಅತ್ತೆ, ದೌಡ ಹೇಳ್ಬೇಕ್ರಿ. ಒಟ್ಟು ನಾಲ್ಕು ಗಂಟೆಗೆ ಮೂರುವರೆಗೆ ಎದ್ರೆ ಒಟ್ಟು ಅಷ್ಟು ಮನೆ ಕಸ ಹೊಡೆದು ಕಲ್ಲು ಅದು ಒರೆಸಿ, ಆ, ಹೊರಗಿನ ಅಂಗಳ ಬಾಕ್ಲ ರಂಗೋಲಿ ಒಬ್ರು ಮಾಡಿ ಇದು ಮಾಡ್ರಾಗ ಬಡ ಬಡ ಆ, ಪೂಜೆ ಮಾಡಿದ್ರೆ ಮತ್ತು ಸೂರ್ಯ ಉದಯ ಆಗುರಾಗ ಮಾಡಿದ್ರೆ ಎಲ್ಲ ಚಲೋ ಆಕತ್ರಿ ಅತ್ತಿಯಾರ. ಹ್ಞೂ, ದೌಡ ಹೇಳ್ರಿ, ಸೂರ್ಯ ಉದಯ ಆಗುರಾಗನ ಪೂಜೆ ಮುಗಿಸ್ಬೇಕು. ಮತ್ತು ವೈಕುಂಠ ಏಕಾದಶಿ ಅಂದ್ರೆ ಮತ್ತು ದೌಡ ಮಾಡ್ಬೇಕು ಅದನ್ನ ಏನು. ಹ್ಞೂ ರೀ ಅತ್ತಿಯಾರ. ಸೂರ್ಯನ ಅತ್ತೆ ಸೊಸಿ ಇಬ್ರು ಏನು ಮಾತಾಡತ್ತಾರ ಕಮಲಕ್ಕ ಅವ್ರ ಅತ್ತಿಯಾರ ಅಂತ ನೀವು ಅನ್ನತ್ತೀರೇನ್ರಿ? ಹೌದ್ರಿ, ನಾಳೆ ವೈಕುಂಠ ಏಕಾದಶಿ ಐತಲ್ಲ, ಹಾಗಾಗಿ ತುಳಸಿ ದಳ ಅದನ್ನ ಇಟ್ಕೊಂಡು ತೊಳೆದು ಇಟ್ಕೋರ್ವ ಚಂತಂಗ ಹೂವು ಅದನ್ನ ಮುಂಜಾನೆ ಮತ್ತು ಪೂಜೆ ಮಾಡ್ಬೇಕಲ್ರಿ ದೌಡ ನಸಕ್ನಾಗ ಎದ್ದು. ಅದಕ್ಕೆ ನಿಮ್ಮ ಮುಂದೆ ಹೇಳ್ಬೇಕಂತ ನಾನು ಬಂದೇನ್ರಿ. ಮತ್ತು ನಾಳೆ ಏನಾರ ಈ ಕತಿ ಮಾಡಿ ಹಾಕಿನಂದ್ರೆ ಕಮಲಕ್ಕರ ನಮಗೂ ಹೇಳ್ಬೇಕಿತ್ರಿ ಅಂತಂದು ಯಾರೋ ಒಬ್ರು ಅನ್ನಕ್ಕೆ ಹೋಗ್ಬಾರ್ದಲ್ರಿ, ಅವ್ರಿಗೆ ಎಷ್ಟೋ ಮಾಡೋದಿರ್ತೈತಿ ಏನೋ, ಹೌದ್ರಿ ಇಲ್ರಿ? ಹಂಗಾಗಿ ನಿಮ್ಮ ಮುಂದೆ ಹೇಳಕ್ಕಂತ ಬಂದೇನ್ರಿ ಯಾವ ರೀತಿ ಮಾಡ್ಬೇಕಂತಂದು. ಯಾರೆಲ್ಲ ಈಗ ವೈಕುಂಠ ಏಕಾದಶಿ ಮಾಡ್ತೀರಂತಂದು ಅನ್ನತ್ತಿರಲ್ರಿ, ಮೊದ್ಲು ಅದ್ರದ್ದು ಕತಿ ಮಹತ್ವ ಏನಂತ ನಾ ಹೇಳ್ಬಿಡ್ತೇನೆ ರೀ. ಈಗ ನೋಡ್ರಿ, ವರ್ಷದ ವರ್ಷದೊಳಗೆ ಇಪ್ಪತ್ನಾಲ್ಕು ಏಕಾದಶಿ ಬರ್ತಾವಲ್ರಿ. ನಮಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮಾಡೋಕೆ ಆಗಂಗಿಲ್ಲಪ್ಪ ಅಂತಂದಾಗ ಇಪ್ಪತ್ತ್ಮೂರು ಅಂಕರ ಆಗಂಗಿಲ್ಲ ರೀ ಮಾಡಕ್ಕೆ. ಹಾಗಾಗಿ ಇಪ್ಪತ್ನಾಲ್ಕು ಏಕಾದಶಿ ಒಳಗೆ ವೈಕುಂಠ ಏಕಾದಶಿ ಶ್ರೇಷ್ಠ ಏಕಾದಶಿ ಆಗೈತ್ರಿ. ಇದು ಸ್ವರ್ಗದ ಬಾಗ್ಲನ್ನ ತೆಗಿತೈತೆ ಅಂತಂದು ಪ್ರತೀತಿ ಐತ್ರಿ. ಆಮೇಲೆ ನಿಮ್ಮ ಹತ್ತಿರದ ದೇವಸ್ಥಾನ ವೆಂಕಟೇಶ್ವರ ದೇವಸ್ಥಾನ ಅಥವಾ ರಾಯರ ಮಠ ಇದ್ರೆ ಹೋಗಿ ಆಮ್, ನೀವು ಅಲ್ಲೇ ದರ್ಶನ ಪಡ್ಕೊಂಬರ್ರಿ, ಭಾಳ ಶ್ರೇಷ್ಠ ರೀ. ನಾಳೆ ಸ್ವರ್ಗದ ಬಾಗಿಲು ತೆಗಿತೈತಿ, ದೇವ್ರನ್ನ ನೋಡ್ಬೇಕು ಅಂತಾರ್ರಿ. ನಾಳೆ ವೆಂಕಟಪತಿ ಅದನ್ರಿ. ನೋಡ್ರಿ, ಯಾರ ಮನ್ಯಾಗ ಏ, ವೆಂಕಟ ಆ, ವೆಂಕಟಪತಿದು ಆ, ಮೂರ್ತಿ ಅಥವಾ ತ ಆ, ಇದು ರೀ ಫೋಟೋ ಇದ್ರಿ ರೀ, ನೀವೇನು ಮಾಡ್ಬೇಕ್ರಿ, ಮೂರ್ತಿ ಇತ್ತಂದ್ರೆ ಆ, ಬಾಳೆಹಣ್ಣಿಂದ ಪಂಚಾಮೃತ ಮಾಡಿ ಆ, ಅಭಿಷೇಕ ಮಾಡಿರಿ. ಮೊದ್ಲು ಆ ಮೂರ್ತಿಗೆ ಅಭಿಷೇಕ ಮಾಡಿ ಅದನ್ನ ಸ್ವಚ್ಛಂಗೆ ತೊಳೆದು ಆ ಪಂಚಾಮೃತನ ಬೇರೆ ಒಂದು ಬಟ್ಲಿಗೆ ತಕ್ಕೊಂಡು ಆ, ಸ ಎಲ್ಲ ಚಂದಂಗೆ ಪೂಜೆ ಮಾಡಿ ಆ, ನೂರ ಎಂಟು ತುಳಸಿ ದಳ ಏರಿಸ್ಬೇಕ್ರಿ. ನೂರ ಎಂಟು ತುಳಸಿ ದಳ ಅಂದ್ ಒಂದೊಂದು ಇಟ್ಕೋತನ ರೀ ನೀವು. ಆ, ಓಂ ವಾಸುದೇವಾಯ ನಮಃ ಅನ್ರಿ, ಇಲ್ಲತ್ತಂದ್ರೆ ಶ್ರೀ ವೆಂಕಟೇಶ್ವರ ವೆಂಕಟೇಶ್ವರಾಯ ನಮಃ ಅನ್ರಿ. ಹಿಂಗೆ ಹೇಳ್ಕೊತ ಪೂಜೆ ಮಾಡಿರಿ. ತುಪ್ಪದ ದೀಪ ಹಚ್ಚಿರಿ. ಆ, ನಿಮ್ಮ ನಿಮಗಷ್ಟು ಶಕ್ತಿ ಮೀರಿ ಹೂವು ಅದು ಇತ್ತಂದ್ರೆ ಹಾಕ್ರಿ. ಆ, ಮಾಡಿ ಒಂದ್ ಸ್ವಲ್ಪ ನಿರಾರ ಮಾಡಿರಿ. ನಿರಾರ ಮಾಡೋಕ್ಕಾಗಂಗಿಲ್ಲ ಅಂದ್ರೆ ಹಣ್ಣು ಹಂಪ್ಲು ಚಹಾ ಇಂಥ ಕಾಫಿ ಕುಡಿಯಾರ ಕಾಫಿ ಕುಡೀರಿ. ಅದು ಆಗಂಗಿಲ್ಲ ರೀ, ನಾವು ಹಿಂಗೆ ಗುಳಿಗೆ ತೊಗೊಳೋರು, ನಮ್ಗೆ ಆರೋಗ್ಯ ಸಮಸ್ಯೆ ಐತೆ ಅಂತ ಅನ್ನುವರು. ಆ, ಇದು ಬ ಸಾಬುದಾನಿ ಉಪ್ಪಿಟ್ಟು ರೀ, ಉಪ್ಪಿಟ್ಟು ಮಾಡ್ಕೊಂಡು ತಿನ್ರಿ ಎಲ್ಲರೂ. ಆ, ವೆಂಕಟಪತಿ ವಾಸುದೇವಗ ಕೃಪೆಗೆ ಪಾತ್ರರಾಗ್ರಿ ಅಂತಂದು ಹೇಳಕ್ಕೆ ನಿಮ್ಮ ಮುಂದೆ ಬಂದೇನ್ರಿ. ಯಾರೆಲ್ಲ ಇಷ್ಟಾರ್ಥಗಳದಾವ್ರಿ, ನಮ್ಗೆ ಈ ಮನೆ ಕಟ್ಟೋದೈತಿ, ಏನೋ ಒಂದು ನಿಮ್ಮ ಮನೆ ಮನಸ್ಸೊಳಗೆ ರೀ, ನಮಗೆ ಮಕ್ಕಳ ಬೇಕ್ರಿ, ಮನೆ ಕಟ್ಟಬೇಕು, ಆರೋಗ್ಯ ಸುಧಾರಣೆ ಆಗ್ಬೇಕು, ನಮ್ಮ ಮನೆಯೊಳಗೆ ಸುಖ ಶಾಂತಿ ನೆಮ್ಮದಿ ಇರ್ಬೇಕು ಅನ್ಕೊಂಡು ಅನ್ಕೊಂತಿರ್ತೀರಲ್ರಿ, ಅಂಥವ್ರು ನಾಳೆ ಇದೊಂದು ಮಾಡಿರಿ. ಸೂರ್ಯ ಉದಯ ಆಗಿರೋಗ ಮಾಡ್ಬೇಕ್ರಿ. ಎರಡು ಟೈಮ್ ಐತ್ರಿ ಇದು, ಐದೂವರೆಲಿದ್ದ ಆರೂವರೆ ಒಳಗೆ ಮಾಡ್ಬೇಕಂತ್ರಿ. ಬೆಳಿಗ್ಗೆ ಆ- ಆಗಲ್ಲಪ್ಪ ನಮ್ಮ ನಸಿನಾಗ ಎದ್ದು ಮಾಡುವ ಮಾಡೋಕ್ಕಾಗಂಗಿಲ್ಲ ಅನ್ನುವರು ಎಂಟೂವರೆಲಿದ್ದ ಬೆಳಿಗ್ಗೆ ಒಂಬತ್ತುವರೆ ಒಳಗೂ ಮಾಡಿರಿ. ಶ್ರೇಷ್ಠ ದಿನ ಐತ್ರಿ, ಯಾರು ತಪ್ಸಾಕ್ ಹೋಗ್ಬೇಡ್ರಿ, ಮಾಡ್ರಿ. ಆದಷ್ಟು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ರಿ. ಪ್ರತಿಫಲ ಭಗವಂತ ಬಿಟ್ಟಿದ್ದು, ಹೌದಿಲ್ರಿ? ಮತ್ತು ಕಮಲಕ್ಕರ ವೆಂಕಟಪತಿದು ಪೂಜೆ ಮಾಡಂತ ಹೇಳತ್ತಾರ, ಮತ್ತು ರಾಯರ ಗುಡಿಗೆ ಅದು ಹೋಗ್ಬಾ ಅಂತಂದು ಅನಾತಾರ ಅಂತಂದು ಆ, ಅನ್ಕೋಬೋದ್ರಿ. ಹೌದ್ರಿ. ಆ, ರಾಯರು ಪರಮ ಭಕ್ತರ್ರಿ, ವೆಂಕಟೇಶ್ವರ ದೇವ ದೇವರಿಗೆ ರೀ, ವಿಷ್ಣುಗ ಪರಮ ಭಕ್ತರಂತ್ರಿ. ಹಾಗಾಗಿ ನೀವು ಆ ರಾಯರ್ದು ಪೂಜೆ ಮಾಡಿರಿ, ಆಮೇಲೆ ವೆಂಕಟಪತಿದು ಪೂಜೆ ಮಾಡಿರಿ, ಎಲ್ಲ ಒಳ್ಳೇದು ಮಾಡಲಿ ಆ ವಿಷ್ಣು ರ- ವೆಂಕಟಪತಿ ದೇವರು ಮತ್ತು ರಾಯರು ಎಲ್ಲರಿಗೂ ಒಳ್ಳೇದು ಮಾಡಿ ಆಯುರಾರೋಗ್ಯ ಕೊಟ್ಟು ನೀವು ಏನೇನು ಅನ್ಕೊಂಡಿರಿ ಎಲ್ಲ ಕೆಲಸ ಕಾರ್ಯಗಳು ನೆರವೇರಿಸಲಿ ಅಂತಂದು ನಾ ಭಗವಂತನ ಅಂತ ಕೇಳ್ಕೊತೇನೆ ರೀ. ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ಆಮೇಲೆ ಈ ವಿಡಿಯೋ ಯಾಕೆ ನಾ ಇವತ್ತು ಹಾಕ್ತೀನಿ ರೀ ನೋಡ್ರಿ. ಆಮೇಲೆ ಮತ್ತು ಲೆಂತ್ ವಿಡಿಯೋ ಹಾಕ್ಲಿಲ್ಲ ರೀ ಕಮಲಕ್ಕರ ಅನ್ನಕ್ಕೆ ಹೋಗ್ಬಿಡ್ರಿ. ಇದು ಕತೆ ಅಲ್ರಿ, ಎಲ್ಲರಿಗೂ ಈ ಒಂದು ವಿಷಯ ತಲುಪಬೇಕನ್ನೋ ಉದ್ದೇಶದಿಂದ ನಾನು ಮೊದಲೇ ಹಾಕಾಕತ್ತೇನೆ ರೀ. ನೋಡ್ರಿ, ಯಾರೆಲ್ಲ ಯಾರಿಗೆಲ್ಲ ಮಾಡಬೇಕು ಅನ್ನೋದೊಂದು ಸಾಧ್ಯತೆ ಇತ್ತಂದ್ರೆ ಮಾಡಿರಿ. ಆ ಭಗವಂತನ ಕೃ- ಕೃಪೆಗೆ ನೀವು ಪಾತ್ರರಾಗ್ರಿ. ನೀವು ಇಷ್ಟು ಪ್ರೀತಿ ನನಗೆ ಕೊಡ್ತೀರಲ್ರಿ, ನನಗೆ ಭಾಳ ಖುಷಿ ಆಕತ್ರಿ. ಆಮೇಲೆ ಇವತ್ತು ನೀವು ನನ್ನ ಮುಖ ನೋಡಿಲ್ಲ, ನಾನು ನಿಮ್ಮ ಮುಖ ನೋಡಿಲ್ರಿ. ಆ ಒಂದು ಕತೆ ಮೂಲಕ ನೀವು ನನಗೆ ಇಷ್ಟೆಲ್ಲ ಪ್ರೀತಿಯನ್ನು ಕೊಡ್ತೀರಂದಾಗ ನೀವು ನನ್ನ ಕುಟುಂಬದರ ಕುಟುಂಬದವರು ಅಂತಂದು ನಾ ಭಾವಿಸೇನ್ರಿ. ಹಾಗಾಗಿ ನಮ್ಮ ಕುಟುಂಬಕ್ಕೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾವು ವೈಕುಂಠ ಏಕಾದಶಿನ ಮಾಡಲಿ, ಎಲ್ಲರೂ ನಮ್ಮ ಕುಟುಂಬದವರು ಎಲ್ಲರಿಗೂ ಅವರು ದೇವರ ಕೃಪೆಗೆ ಪಾತ್ರರಾಗಲಿ, ಅವರು ಅನ್ಕೊಂಡಂಥ ಕಾರ್ಯ ಕೆಲಸಗಳೆಲ್ಲ ನೆರವೇರಲಿ ಅಂತಂದು ನಾನು ವೈಕುಂಠ ಏಕಾದಶಿದು ಆ, ಈಗ ಮಹತ್ವದ ಹ- ಮಹತ್ವ ಏನಂತಂದು ತಿಳಿಸಕಂತ ನಿಮ್ಮ ಮುಂದೆ ಬಂದಿದ್ದೆ ರೀ. ನೋಡ್ರಿ, ಮಾಡಿರಿ, ದೇವ್ರದ್ದು ಎಲ್ಲ ಪ್ರತಿಫಲ ದೇವ್ರಿಗೆ ಬಿಟ್ಟೈತ್ರಿ. ಮಾಡಿರಿ, ಆದಷ್ಟು ಮಾಡಿರಿ, ಎಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ ರೀ. ಮುಂದೆ ಮತ್ತೆ ಕತೆಯೊಂದಿಗೆ ನಾಳೆಗೆ ಬರ್ತೇನೆ ರೀ. ನಮಸ್ಕಾರ ರೀ.